ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ HSR ಬಡಾವಣೆಯಲ್ಲಿ ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಪಾರ್ಕಿಂಗ್ ಟೆಂಡರ್ ಅವಧಿ ಮುಗಿದಿದ್ದರೂ ಸಾರ್ವಜನಿಕರಿಂದ ಕಾನೂನು ಬಾಹಿರವಾಗಿ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಕಾಂಗ್ರೆಸ್ ಮುಖಂಡರು ಮತ್ತು ವಕೀಲರಾದ ಅನಿಲ್ ರೆಡ್ಡಿ ಅವರು ಪ್ರಶ್ನಿಸಿದ್ದಾರೆ. ನಾಗಾರೆಡ್ಡಿ ಮತ್ತು ನಾಗೇಶ್ ಎಂಬುವರು ಕಾನೂನು ಬಾಹಿರವಾಗಿ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ನೇರವಾಗಿ ಆರೋಪ ಮಾಡಿದ್ದಾರೆ. ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಈಗಾಗಲೇ ಮಳಿಗೆಗಳನ್ನು ತೆರವುಗೊಳಿಸಿರುವ ಅಂತಿಮ ದಿನಾಂಕ ನೀಡಿದ್ದು ಹಾಗೂ ನೂತನದ ಕಟ್ಟಡ ನಿರ್ಮಾಣ ಮಾಡಲು ಈಗಾಗಲೇ ಮಣ್ಣಿನ ಪರೀಕ್ಷೆ ಕೂಡ ನಡೆದಿರುತ್ತದೆ. ಆದರೂ ಸಾರ್ವಜನಿಕರಿಂದ ಅಕ್ರಮವಾಗಿ ಬಲವಂತವಾಗಿ ಹಣ ವಸೂಲಿ ಮಾಡುತ್ತಿದ್ದು, ದಯವಿಟ್ಟು HSR ಬಡಾವಣೆ ನಾಗರಿಕರು ಮತ್ತು ಸಾರ್ವಜನಿಕರು ಯಾರೂ ಕೂಡ ಹಣ ನೀಡಬಾರದು ಎಂದು ಈ ಮೂಲಕ ಮನವಿ ಮಾಡಿದರು. ವರದಿ ವೇದಮೂರ್ತಿ, prajapower TV, Bengaluru.
ಎಲ್ಲರಿಗೂ ನಮಸ್ಕಾರ. ನಾನು ಅನಿಲ್ ರೆಡ್ಡಿ, HSR ಬಡಾವಣೆಯ ಮೂಲ ನಿವಾಸಿ ಸೇವಾ ಸಂಘದ ಜನರಲ್ ಸೆಕ್ರೆಟರಿ ಮಾತಾಡ್ತಾ ಇದ್ದೀನಿ. ಏನಿವತ್ತು ನಾವು HSR BDA complex ನೋಡ್ತಾ ಇದ್ದೀರಿ. HSR BDA complex ನಲ್ಲಿ ಬೇರೆ ಹೊಸ ಕಟ್ಟಡ ಕಟ್ಟೋದಕ್ಕೆ ಈಗಾಗಲೇ ಈ ಕಟ್ಟಡ ದೊಬ್ಬಬೇಕು ಅಂತ ಆರ್ಡರ್ ಆಗಿದೆ. ಇದಕ್ಕಾಗಲೇ ಬಂದು ಮಣ್ಣಿನ ಪರೀಕ್ಷೆ ಕೂಡ ಆಗಿದೆ. ಇಷ್ಟೆಲ್ಲ ಆದ್ರೇನು ಈ HSR BDA complex ಅಲ್ಲಿ ಇವಾಗಲೂ ಕೂಡ ಟೆಂಡರ್ ಮುಗ್ದಿದ್ರು ಕೂಡ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಆ ದುಡ್ಡು ವಸೂಲಿ ಯಾವ ರೀತಿ ಅಂತ ಹೇಳಿದ್ರೆ, ಅವ್ರಿಗೆ ಯಾವುದೇ ರೀತಿಯ ಅಧಿಕಾರಿಗಳು ಹೇಳಿಲ್ಲ, ಇಲ್ಲಿರುವಂತ ಜನಪ್ರತಿನಿಧಿಗಳು ಹೇಳಿಲ್ಲ. ಆದ್ರೂ ಕೂಡ ರಾಜಾರೋಷವಾಗಿ ಇಲ್ಲಿ ಒಂದ್ ನಾಲ್ಕೈದು ಜನ ವೈಟ್ ಶರ್ಟ್ಗಳು ಹಾಕೊಂಡು, ಚೇರ್ಗಳು ಹಾಕೊಂಡು ಕುತ್ಕೊಂಡು ವಸೂಲಿ ಮಾಡ್ತಾ ಇರ್ತಾರೆ. ಏನು ಮಾತಾಡಕ್ ಹೋದ್ರೆ ನಾವು.